ನಮಸ್ಕಾರ, ಎಜುನೇಟ್ಸ್ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಶಿಕ್ಷಕರಿಗೆ TET ಕಡ್ಡಾಯ ಅನ್ನುವಂತಹ ಮತ್ತೊಂದು ಸುಪ್ರೀಂ ಕೋರ್ಟ್ನ ಮಹತ್ವದ ಆದೇಶ ಎಲ್ಲೆಡೆ ಸದ್ದು ಮಾಡ್ತಾ ಇದೆ. ಹೌದು, ಏನಿದು ಶಿಕ್ಷಕರಿಗೆ TET ಕಡ್ಡಾಯ, ಯಾರಿಗೆ ಕಂಪಲ್ಸರಿ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಮುಂಬರುವ ಎಲ್ಲ ಶಿಕ್ಷಕ ನೇಮಕಾತಿಗಳಿಗೂ, ಈಗಾಗಲೇ ನೇಮಕಾತಿಯಾಗಿರುವಂತಹ ಎಲ್ಲ ಶಿಕ್ಷಕರುಗಳಿಗೂ, ಇನ್ನೇನು ಕೆಲ ದಿನಗಳಲ್ಲಿ ಆಗಲಿರುವಂತಹ ಶಿಕ್ಷಕ ನೇಮಕಾತಿಗಳಿಗೂ ಸಂಬಂಧಪಟ್ಟಂತೆ ಇದು ಅನ್ವಯವಾಗುತ್ತಾ ಏನು ಅನ್ನುವಂತಹ ಎಲ್ಲ ವಿವರಗಳನ್ನ ಸವಿವರವಾಗಿ ತಿಳಿಸಿಕೊಡುವ ಪ್ರಯತ್ನವನ್ನ ಈ ವಿಡಿಯೋದ ಮೂಲಕ ಮಾಡ್ತಾ ಇದ್ದೀನಿ. ಆದ್ಮೇಲೆ ಎಜುನೇಟ್ಸ್ಗೆ ಹೊಸಬರಾಗಿದ್ರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಿಮ್ಗೆ ಈಗಾಗಲೇ ಗೊತ್ತಿದೆ, ಕರ್ನಾಟಕ TET ಆಗಲಿ ಅಥವಾ ಸಿ TET ಆಗಲಿ, ಇದು ಸಾಮಾನ್ಯವಾಗಿ ಶಿಕ್ಷಕರಾಗೋದಕ್ಕೆ ಕಡ್ಡಾಯವಾಗಿರುವಂಥದ್ದು. ಶಿಕ್ಷಕರ ಅರ್ಹತಾ ಪರೀಕ್ಷೆ ಅಥವಾ ಟೀಚರ್ಸ್ ಎಲಿಜಿಬಿಲಿಟಿ ಟೆಸ್ಟ್ ಅಂತ ಕರಿತೀವಿ. ಈಗಾಗಲೇ ಪತ್ರಿಕೆ ಒಂದು ಡಿ ಎಡ್ ಆದಂತವರು, ಅಂದ್ರೆ ಯಾರು ಡಿ ಎಡ್ ಕ್ವಾಲಿಫಿಕೇಶನ್ ಅನ್ನ ಹೊಂದಿದ್ದಾರೆ ಅವರು ಪತ್ರಿಕೆ ಒಂದಕ್ಕೆ ಅರ್ಹರಿದ್ದಾರೆ. ಯಾರು ಬಿ ಎಡ್ ಮಾಡಿಕೊಂಡಿದ್ದಾರೆ ಅವರು ಪತ್ರಿಕೆ ಎರಡಕ್ಕೆ, ಅಂದ್ರೆ ಆರರಿಂದ ಎಂಟನೇ ತರಗತಿ ಶಿಕ್ಷಕರಾಗೋದಕ್ಕೆ ಸದ್ಯ ಅರ್ಹತೆಯನ್ನ ನಿಗದಿಪಡಿಸಲಾಗಿದೆ. ಸೊ ಈಗಾಗಲೇ ನಿಮಗೆ ಗೊತ್ತಿದೆ, ಎನ್ ಸಿ ಟಿ ಎ ನಿಯಮಾವಳಿಗಳ ಪ್ರಕಾರ ನಾವು ಕರ್ನಾಟಕದಲ್ಲೇ ಆಗಲಿ ಅಥವಾ ಭಾರತದ ಯಾವುದೇ ಸರ್ಕಾರಿ ಶಾಲಾ ಶಿಕ್ಷಕರಾಗಬೇಕು ಅಂದ್ರೆ ಕಡ್ಡಾಯವಾಗಿ ಸಿ TET ಅಥವಾ ಕೆ TET ಅಥವಾ ಆಯಾ ರಾಜ್ಯಗಳು ನಡೆಸುವಂತಹ ಟಿಇಟಿಗಳಲ್ಲಿ ಅರ್ಹತೆಯನ್ನು ಪಡೆದಿರಬೇಕು ಅನ್ನುವಂತಹ ನಿಯಮ ಇದೆ. ಸೊ ಅದೇ ರೀತಿಯಾಗಿ ನೀವು ಶಿಕ್ಷಕ ವೃತ್ತಿನಲ್ಲಿ ಕಂಟಿನ್ಯೂ ಆಗಬೇಕು ಮತ್ತು ಬಡ್ತಿ ಪಡಿಬೇಕು ಅಂತಂದ್ರೆ ಅಥವಾ ಶಿಕ್ಷಕರಾಗಿ ನೇಮಕ ಆಗಬೇಕು ಅಂದ್ರೆ ಕಡ್ಡಾಯವಾಗಿ TET ಪಾಸ್ ಆಗಿರಲೇಬೇಕು ಅನ್ನುವಂಥ ನಿಯಮವನ್ನ ಸುಪ್ರೀಂ ಕೋರ್ಟ್ ಮತ್ತೊಮ್ಮೆ ದೀಪಂಕರ್ ದತ್ತ ಮತ್ತು ಮನಮೋಹನ್ ಅವರಿದ್ದಂತಹ ಪೀಠ ಇದಕ್ಕೆ ಸಂಬಂಧಪಟ್ಟಂತಹ ತೀರ್ಪನ್ನ ಇದೇ ಸೋಮವಾರ ಪ್ರಕಟಪಡಿಸಿದೆ. ಹೌದು, ಸೊ ನೀವು ಶಿಕ್ಷಕರಾಗೋದಕ್ಕೆ ಸಂಬಂಧಪಟ್ಟಂತೆ ಅರ್ಜಿ ಸಲ್ಲಿಸೋದಕ್ಕೂ ಆಯ್ತು, ಆಮೇಲೆ ಪ್ರಮೋಷನ್ಗೂ ಆಯ್ತು, ಎಲ್ಲದಕ್ಕೂ ಆಯ್ತು TET ಮ್ಯಾಂಡೇಟರಿ ಅನ್ನುವಂಥ ಮಾಹಿತಿನ ಹೇಳಿದೆ. ಬಟ್ ಈಗಾಗಲೇ ಯಾರೆಲ್ಲ ಶಿಕ್ಷಕರಾಗಿ ನೇಮಕಾತಿ ಆಗಿದ್ದಾರೆ, TET ಪಾಸ್ ಆಗ್ಲಾರ್ದೆ, ಅರ್ಹತೆ ಪಡಿಲಾರ್ದೆ, ಅವ್ರದ್ದೇನಾದ್ರೂ ಸರ್ವಿಸ್ ಇನ್ನು ಐದು ವರ್ಷಕ್ಕಿಂತ ಜಾಸ್ತಿ ಇತ್ತು ಅಂದ್ರೆ ವಿದಿನ್ ಟೂ ಇಯರ್ಸ್ ಅವರು TET ನಲ್ಲಿ ಕ್ವಾಲಿಫೈ ಆಗಬೇಕು ಅಥವಾ we are S ತಗೋಬೇಕು ಅನ್ನುವಂಥ ನಿಯಮವನ್ನು ಕೂಡ ಈಗ ಸುಪ್ರೀಂ ಕೋರ್ಟ್ ಹೇಳ್ತಾ ಇದೆ. ಸೊ ಅವ್ರದ್ದು ಐದು ವರ್ಷಕ್ಕಿಂತ ಕಡಿಮೆ ಇತ್ತು ಅಂದ್ರೆ ಅವರು TET ಕ್ವಾಲಿಫೈ ಆಗೋದು ಬೇಡ ಸರ್ವಿಸ್. ಇನ್ಫ್ಯಾಕ್ಟ್ ಅವ್ರದ್ದೇನಾದ್ರೂ ಸರ್ವಿಸ್ ಐದು ವರ್ಷಕ್ಕಿಂತ ಜಾಸ್ತಿ ಇತ್ತು ಅಂದ್ರೆ ಅವರು ಕಂಪಲ್ಸರಿಯಾಗಿ ಟೂ ಇಯರ್ಸ್ ಒಳಗಡೆನೆ TET ನ ಕ್ವಾಲಿಫೈ ಮಾಡ್ಕೊಳ್ಬೇಕು ಅನ್ನುವಂಥ ನಿಯಮವನ್ನು ಕೂಡ ಕೊಟ್ಟಿದೆ. ಸೊ ಇದು ಪ್ರಮೋಷನ್ಗೂ ಆಯ್ತು, ಹೊಸ ರಿಕ್ರೂಟ್ಮೆಂಟ್ಗೂ ಆಯ್ತು, ಎಲ್ಲದಕ್ಕೂ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ ಹೇಳಿರುವಂತ ಮಾಹಿತಿ. ಹೊಸದಾಗಿ ನೀವು ಶಿಕ್ಷಕರ ನೇಮಕಾತಿಗೆ ಭಾಗವಹಿಸಬೇಕು ಅಂತಂದ್ರೂ ಕೂಡ ನೀವು ಕಡ್ಡಾಯವಾಗಿ TET ನಲ್ಲಿ ಅರ್ಹತೆ ಪಡೆದಿರಬೇಕು. ನಿಮ್ಗೆ ಈಗಾಗಲೇ ಈ ನಿಯಮ ಗೊತ್ತಿದೆ. ಸೊ ನಾವು ಒಟ್ಟು ಒಂದು ನೂರ ಐವತ್ತು ಅಂಕಗಳಿಗೆ ತೊಂಬತ್ತು ಅಂಕಗಳನ್ನು ಪಡ್ಕೊಂಡ್ವಿ ಅಂದ್ರೆ ನಾವು TET ನಲ್ಲಿ ಅರ್ಹತೆ ಅಂತ ನಮ್ಮನ್ನ ಕನ್ಸಿಡರ್ ಮಾಡ್ತಾರೆ. ಸೊ ಹಾಗಾಗಿ ಇನ್ ಕೇಸ್ ನೀವು ಈಗಾಗಲೇ ಶಿಕ್ಷಕರ ನೇಮಕಾತಿನಲ್ಲಿ ಭಾಗವಹಿಸಿ ಶಿಕ್ಷಕರಾಗಿ ನೇಮಕಗೊಂಡಿದ್ದೀರಿ, ಆದ್ರೆ ಶಿಕ್ಷಕರ ಅರ್ಹತಾ ಪರೀಕ್ಷೆನಲ್ಲಿ ಪಾಸ್ ಆಗಿಲ್ಲ, ತೇರ್ಗಡೆ ಆಗಿಲ್ಲ ಅಂದ್ರೆ ನಿಮಗೂ ಕೂಡ ಅವಕಾಶ ಇದೆ. ಇನ್ಫ್ಯಾಕ್ಟ್ ನೀವು ಎರಡು ವರ್ಷದ ಒಳಗೇನೆ TET ನಲ್ಲಿ ಕ್ವಾಲಿಫೈ ಆಗಬೇಕಾಗತ್ತೆ. ಬಟ್ ಇದು ಯಾರ್ದು ಸರ್ವಿಸ್ ಇನ್ನು ಐದು ವರ್ಷಕ್ಕಿಂತ ಕಡಿಮೆ ಇದೆ ಅವರಿಗೆ ಅಪ್ಲೈ ಆಗುದಿಲ್ಲ.
ಯಾರೆಲ್ಲ ಆಲ್ರೆಡಿ TET qualify ಆಗಿಲ್ಲ, ಬಟ್ ಅವ್ರ ಸರ್ವಿಸ್ ಇನ್ನು ಐದು ವರ್ಷಕ್ಕಿಂತ ಜಾಸ್ತಿ ಇದೆ, ಅವರಿಗೆ ಅಪ್ಲೈ ಆಗುವಂಥದ್ದು. ಮತ್ತು ಮುಂಬರುವ ಎಲ್ಲ ಹೊಸ ನೇಮಕಾತಿಗಳಿಗೂ ಕೂಡ TETಯನ್ನು ಕಡ್ಡಾಯ ಮಾಡಿರುವಂಥದ್ದನ್ನ ನಾವು ಗಮನಿಸ್ತಾ ಇದ್ವಿ. ಸುಪ್ರೀಂ ಕೋರ್ಟ್ನ ಆದೇಶದ ಪ್ರಕಾರ ಈ ಮುಂಬರುವ ಯಾವುದೇ ಕರ್ನಾಟಕದಲ್ಲಿ ನಡೆಯುವ ನೇಮಕಾತಿ ಇರಲಿ ಅಥವಾ ರಾಷ್ಟ್ರದಾದ್ಯಂತ ನಡೆಯುವಂತಹ ನೇಮಕಾತಿಗಳಿರಲಿ, ಅದೆಲ್ಲದಕ್ಕೂ ಕೂಡ ಶಿಕ್ಷಕರ ಅರ್ಹತಾ ಪರೀಕ್ಷೆಯನ್ನ ಕಂಪಲ್ಸರಿಯನ್ನಾಗಿ ಮಾಡಿ ಈಗಾಗಲೇ ಸುಪ್ರೀಂ ಕೋರ್ಟ್ ಆದೇಶವನ್ನು ಕೂಡ ಪ್ರಕಟಪಡಿಸಿದೆ. ಸೊ ನಿಮಗೆ ಗೊತ್ತಿರಲಿ, ಇನ್ನೊಂದು ವಿಷಯ ಕೂಡ, ಈ TET ಏನಿದೆ, ಈ TET ನಲ್ಲಿ ಎರಡು ಪತ್ರಿಕೆಗಳಿರ್ತವೆ, ಪತ್ರಿಕೆ ಒಂದು, ಪತ್ರಿಕೆ ಎರಡು ಅಂತ. ಬಿ ಎಡ್ ಮಾಡಿದಂತಹ ವಿದ್ಯಾರ್ಥಿಗಳಿಗೆ ಮೊದಲು ಪತ್ರಿಕೆ ಒಂದೊಂದೇ, ಕಳೆದ ಎರಡು ಮೂರು ವರ್ಷಗಳ ಹಿಂದೆ ಕೂಡ ಪತ್ರಿಕೆ ಒಂದು, ಪತ್ರಿಕೆ ಎರಡು ಬರೆಯೋದಕ್ಕೆ ಅವಕಾಶ ಇತ್ತು. ಇದೇ ಸುಪ್ರೀಂ ಕೋರ್ಟ್ನ ನಿಯಮಾನುಸಾರ ನಾವು ಪತ್ರಿಕೆ ಒಂದಕ್ಕೆ ಅರ್ಹರಲ್ಲ ಅನ್ನೋದನ್ನು ಕೂಡ ಸ್ಪಷ್ಟಪಡಿಸಿರುವಂತದನ್ನ ಗಮನಿಸ್ತಾ ಇದೀವಿ. ಹಾಗಾಗಿ ಡಿ ಎಡ್ ವಿದ್ಯಾರ್ಥಿಗಳು ಪತ್ರಿಕೆ ಒಂದಕ್ಕೆ ಅಧ್ಯಯನವನ್ನ ಆರಂಭ ಮಾಡಿ, ಬಿ ಎಡ್ ವಿದ್ಯಾರ್ಥಿಗಳು ಪತ್ರಿಕೆ ಎರಡಕ್ಕೆ ಅಧ್ಯಯನವನ್ನ ಆರಂಭ ಮಾಡಬಹುದು ಅಂತ ಹೇಳ್ತಾ, ಸೊ ನೀವೇನಾದ್ರೂ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕರ್ನಾಟಕ TETಗೆ ತಯಾರಿ ನಡೆಸ್ತಾ ಇದ್ದೀರಿ ಅಂತಂದ್ರೆ ನಾವು ಸೈನ್ಸ್ ಅನ್ನ ಬ್ಯಾಚ್ ನ ಕೂಡ ಆರಂಭ ಮಾಡಿದೀವಿ. ಹಾಗೆ ನೋಟ್ಸ್, ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ಗಳು ಕೂಡ ಈಗಾಗಲೇ ನಮ್ಮ ಆಪ್ ನಲ್ಲಿ ಇದಾವೆ. ತುಂಬಾ ಜನ ವಿದ್ಯಾರ್ಥಿಗಳು ಅದರ ಸದುಪಯೋಗವನ್ನು ಪಡ್ಕೋತಾ ಇದ್ದಾರೆ. ನೀವು ಕೂಡ ಎರಡ್ ಸಾವಿರದ ಇಪ್ಪತ್ತೈದರ TET aspirant ಆಗಿದ್ರೆ ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿರುವಂತಹ ಆಪ್ ನ ಲಿಂಕ್ ಅನ್ನ ಕ್ಲಿಕ್ ಮಾಡಿ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಂಡು ಒಂದ್ಸಲ ಚೆಕ್ಔಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ವಿಡಿಯೋ ಉಪಯುಕ್ತಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.